ಕವನದ ಶೀರ್ಷಿಕೆ ಸತ್ಯದೆಡೆಗೆ ಸತ್ಯದೆಡೆಗೆ. ಕಾಲದ ಕಾಲುಗಳು ಸೋತಿವೆ, ಕಾಲದ ಕಾಲುಗಳು ಸೋತಿವೆ, ನಿತ್ಯ ಸಂಚರಿಸಿ ತುಸು ಹಿಂದುಳಿದಿವೆ, ಹಿಂದುಳಿದಿವೆ. ಹಿರಿಯಣ್ಣ ಗಿರಗಿರ ತಿರುಗಿ ಸೋತರು ಸೋಲದ ಹಾಗೆ ತಿರುಗುತಿಹ ನಿತ್ಯ, ತಿರುಗುತಿಹ ನಿತ್ಯ. ಹತ್ತು ಹಲವರ ಕಾಸಿನ ಭಿಕ್ಷೆಗೆ ಕೈ ಚಾಚದೆ ನಿತ್ಯ ನಿಷ್ಠೆಯ ಕಾಯಕವ ಕೈ ಬಿಡದೆ, ಹತ್ತು ಹಲವರ ಕಾಸಿನ ಭಿಕ್ಷೆಗೆ ಕೈ ಚಾಚದೆ ನಿತ್ಯ ನಿಷ್ಠೆಯ ಕಾಯಕವ ಕೈ ಬಿಡದೆ, ಸತ್ಯ ಮಿಥ್ಯೆಗಳ ಒಡವೆಗೆ ಕಿವಿಗೊಡದೆ ಸಾಗುತಿಹ ಮತ್ತಿನ್ಯಾರ ಹೇಳಿಕೆಗೂ ಕಿವಿಗೊಡದೆ, ಕಿವಿಗೊಡದೆ. ಹಣವಂತರ ಗುಣವಂತರ ಪಾಪ ಪಿಶಾಚಿಗಳ ಜಾತಿ ಮತ ಧರ್ಮ ಪಾಶಗಳ ಅಂಧಾರಾಧಕರ, ಹಣವಂತರ ಗುಣವಂತರ ಪಾಪ ಪಿಶಾಚಿಗಳ ಜಾತಿ ಮತ ಧರ್ಮ ಪಾಶಗಳ ಅಂಧಾರಾಧಕರ ಮಿಗಿಲಾಗಿ ಅಪನಂಬಿಕಸ್ಥನ ಕೈಯಡಿಯಾಗಿ ತಾನಿರದೆ ನಿತ್ಯ ನಿರಾಯಾಸದಿ ಸಾಗುತಿಹ ಜಗದಿ, ನಿತ್ಯ ನಿರಾಯಾಸದಿ ಸಾಗುತಿಹ ಜಗದಿ. ಮಧ್ಯದವನೊಬ್ಬ ಪೀಕಲಾಟದ ಹಕ್ಕಿ, ಮಧ್ಯದವನೊಬ್ಬ ಪೀಕಲಾಟದ ಹಕ್ಕಿ, ಅತ್ತ ಹಿರಿಯನಿಗೂ ಅಲ್ಲ ಇತ್ತ ಕಿರಿಯನಿಗೂ ಅಲ್ಲ, ಮತ್ತೊಬ್ಬರ ಕೈಯ ಕೀಲಿಯಾಗಿ ಚಿತ್ತ ಬದಲಿಸಬಲ್ಲ ಚತುರ ಚಾಣಕ್ಯನಾಗಿ, ಚತುರ ಚಾಣಕ್ಯನಾಗಿ. ಅವರಿವರ ಬೆವರಿಗೆ ಮತ್ಯಾರದೋ ಹೆಗಲಿಗೆ, ಅವರಿವರ ಬೆವರಿಗೆ ಮತ್ಯಾರದೋ ಹೆಗಲಿಗೆ, ಮತ್ತಿನ್ಯಾರದೋ ಪಾದಧೂಳಿನ ಋಣದ ಕಣಕ್ಕೆ ತಾ ಸಿಲುಕದೆ ಮತ್ತೆಲ್ಲ ಕಳೆದು ಮುದಭಾವ ತಳೆದು, ಮತ್ತೆಲ್ಲ ಕಳೆದು ಮುದಭಾವ ತಳೆದು ನಿತ್ಯ ನೀ ಹೊರಡು ಎಡೆಬಿಡದೆ ಸತ್ಯದೆಡೆಗೆ, ನಿತ್ಯ ನೀ ಹೊರಡು ಎಡೆಬಿಡದೆ ಸತ್ಯದೆಡೆಗೆ. ಕಾಲದ ಕಾಲುಗಳು ಸೋತಿವೆ, ಕಾಲದ ಕಾಲುಗಳು ಸೋತಿವೆ, ನಿತ್ಯ ಸಂಚರಿಸಿ ತುಸು ಹಿಂದುಳಿದಿವೆ, ತುಸು ಹಿಂದುಳಿದಿವೆ. ಧನ್ಯವಾದಗಳು.